ಜಾತ್ರೆ ಜರುಗುತ್ತದೆ. ಜಾತ್ರೆ ಮುಖ್ಯ ದಿವಸ ನೈವೇದ್ಯ ಹಸ್ತ ನಕ್ಷತ್ರ ಪಲ್ಲಕ್ಕಿ ತಿರುಗ್ತದೆ. ಆ ದಿವಸ ಯಾವುದು ಇದನ್ನ ಇರ್ತದೆ, ಸಂಕಷ್ಟಿ ಸಂಕಷ್ಟಿ ದಿವಸ ಹಸ್ತ ನಕ್ಷತ್ರ ಮೇಲೆ ಪಲ್ಲಕ್ಕಿ ತಿರುಗ್ತದೆ. ಅತಿ ಹೆಚ್ಚಿನ ಜನಸಂಖ್ಯೆ ಮಹಾರಾಷ್ಟ್ರದಿಂದ, ಆಂಧ್ರದಿಂದ ಬರ್ತಾ ಇದ್ದಾರೆ, karnataka ದಿಂದ ಬರ್ತಾ ಇದ್ದಾರೆ.
ಸರ್, ಪ್ರಥಮ ನೈವೇದ್ಯ ಯಾರ್ದೈತೆ ರೀ ದೇವಿಗೆ?
ಪ್ರಥಮ ನೈವೇದ್ಯ ಇಲ್ಲಿ ಪ್ರತಿ ವರ್ಷ ಬೇರೆ ಬೇರೆ ಜನ ಪೂಜಾರಿಗಳಿಗೆ ಬರ್ತದೆ. ಅದು ಮರೆಯಲ್ಲಿ ಮುಖ್ಯವಾಗಿ ಜಾತ್ರೆ ಜನದಟ್ಟಣೆ ಇರೋದ್ರಿಂದ ಪೊಲೀಸ್ ವ್ಯವಸ್ಥೆ ಅತಿ ಉತ್ತಮ ರೀತಿ ಮಾಡೋದ್ರಿಂದ ಯಾವುದೇ ಥರ ಅಹಿತಕರ ಘಟನೆಗಳು ನಡೆಯುವುದಿಲ್ಲ. ಮತ್ತು ಜಾತ್ರೆಯಲ್ಲಿ ಸಾಕಷ್ಟು ಜನ ಎಂಟರ್ಟೈನ್ಮೆಂಟ ಇರ್ತದೆ. ನಾಟಕ, ಸಿನಿಮಾ, ಇವು ಇವು ಏನು ಇವು ಜೋ ಇದರ ಅಂತ ಇಂಥ ಸ ಮಕ್ಕಳ ಆಟ ಇವೆಲ್ಲ ಬರ್ತವೆ. ಅತಿ ವಿಜೃಂಭಣೆಯಿಂದ ನಡೀತದೆ. ಮತ್ತು ಈ ರೀತಿ ಜಾತ್ರೆ ಎಲ್ಲಿ ಆಗೋದಿಲ್ಲ. ಎಲ್ಲಮ್ಮ ದೇವಸ್ಥಾನ ಬಿಟ್ಟರೆ ಎರಡನೇ ದೇವಸ್ಥಾನ ಅಂದರೆ ಮಾಯಕ್ಕ ದೇವಿ ಜಾತ್ರೆ. ಇದು ಅತಿ ಉತ್ತಮದಿಂದ ನಡೀತದೆ. ಭಕ್ತಾದಿಗಳು ಬಂದು ಬರೋ ಮುಂದೆ ಕೃಷ್ಣಾ ನದಿ ಒಳಗೆ ಯಾರೋ ಜಳಕ ಮಾಡಿ ಬರ್ತಾರೆ, ಯಾರ ಇಲ್ಲಿ ಹಲಾಳಕ್ಕೆ ಜಳಕ ಮಾಡಿ ಬಂದಕ್ಕಿಂದ ನೈವೇದ್ಯ ಮಾಡಿ ಅತಿ ಉತ್ ಇದರಿಂದ ಒಂದು ಭಕ್ತಿ ಭಾವದಿಂದ ಈ ಒಂದು ದೇವಿಗೆ ನಡ್ಕೋತಾರೆ. ಮತ್ತು ಅತಿ ಬಾರಿಸೋದು, ಓದೋದು, ಕುಣಿಯೋದು ಈ ರೀತಿ ಈ ರೀತಿ ಮಾಡ್ಕೋತ ದೇವರ ನೈವೇದ್ಯವನ್ನು ಮಾಡಿಕಿಂದ ತಮ್ಮ ಹರಕೆಯನ್ನು ತೀರಿಸ್ತಾರೆ. ಪ್ರತಿ ವರ್ಷ ಇದೇ ರೀತಿ ಸಾಕಷ್ಟು ಜನ ಮಹಾರಾಷ್ಟ್ರದಿಂದ, ಕೊಂಕಣ ಭಾಗದಿಂದ ಜನ ಬರ್ತಾರೆ. ಭಂಡಾರ ಮೊದಲು ಕೆಮಿಕಲ್ ಬರ್ತಿತ್ತು, ಇತ್ತಿತ್ತಲಾಗಿ ಅದನ್ನು ಕಡಿಮೆ ಮಾಡೋಕೆ ನಮ್ಮ ಜನ ಭಾಳಷ್ಟು ಪ್ರಯತ್ನ ಮಾಡಿದಾರೆ. ಪೊಲೀಸನು ಅದಕ್ಕೆ ಸಹಕಾರ ಮಾಡ್ಯಾರ. ಈಗ ಇದ್ದಷ್ಟ್ರೊಳಗೆ ಒಂದು ಉತ್ತಮ ಭಂಡಾರ ಸಿಗ್ತದೆ ಅಂತ ನಮ್ಮ ಅನಿಸಿಕೆ.
ಸರ್, ಎಷ್ಟು ಜನ ಕೂಡ್ತೈತೆ ರೀ ಪ್ರತಿ ಸಲ ಜಾತ್ರೆಗೆ?
ಪ್ರತಿ ಸಲ ಜಾತ್ರೆಗೆ ಒಂದು ಎಂಟರಿಂದ ಹತ್ತು ಲಕ್ಷ ಜನ ಜಾತ್ರೆ ಒಳಗೆ ಸೇರ್ತಾರಂತ ಒಂದು ಅಂದಾಜು ಒಳಗೆ.
ಸರ್, ಇಲ್ಲಿ ಪುರಸಭೆದವ್ರು ಏನಾದರೂ ನೀರಿನ ವ್ಯವಸ್ಥೆ ಅದು ಏನು ಮಾಡ್ಯಾರ ರೀ ಬಂದಂಥ ಜನರಿಗೆ?
ಬಂದಂಥ ಭಕ್ತರಿಗೆ ಸಾಕಷ್ಟು ನೀರಿನ ವ್ಯವಸ್ಥೆ ಅದು ಎಲ್ಲ ಕಡೆ ನೀರಿಂದ ಅದ್ರ ನೀರಿಂದ ಏನು ಕ ಯಾವ ಥರ ಒಂದು ಕಡಿಮೆ ಇಲ್ಲ. ಮತ್ತು ಈಗಾಗಲೇ ಸಾಕಷ್ಟು ಎಲ್ಲ ಜನರು ಈಗಾಗಲೇ ಸಾದಾ ನೀರು ಯಾರು ಯೂಸ್ ಮಾಡೋದಿಲ್ಲ, ಎಲ್ಲರೂ ಬಿಸ್ಲರಿನ ಯೂಸ್ ಮಾಡ್ತಾರೆ. ಹತ್ತು, ಹದಿನೈದು, ಇಪ್ಪತ್ತು ರೂಪಾಯಿಗೆ ಒಂದು ಬಿಸ್ಲೆರಿ, ಸಾಕಷ್ಟು ಬಿಸ್ಲೆರಿ ಊರು ತುಂಬ ಎಲ್ಲರೂ ಬಿಸ್ಲೆರಿ ಮಾರ್ತಾರೆ. ಮತ್ತು ಪುಕ್ಕಟನು ಜನ ಕೊಡ್ತಾರೆ. ಮತ್ತು ಬಂದಕ್ಕಿಂದ ಗಂಡಿ ಬಂಡಿ ಗಣಿ ಸ್ವಾಮಿಯವರು ಇದು ಅನ್ನದಾಸೋಹ ಎರಡು ದಿವ್ಸ ನಡೆಸ್ತಾರೆ. ಅದೇ ರೀತಿ ಸಾಂಗ್ಲಿಯಿಂದ ಜನ ಬಂದ್ಕಿಂದ ಅವರು ಹಮಾಲರು ಒಂದು ದಿವಸ ಅವರೂ ಅನ್ನ ಪ್ರಸಾದ ಮಾಡಿಸ್ತಾರೆ. ಈ ರೀತಿ ಯಾರ್ಯಾರು ಭಕ್ತರು ತಮ್ಮ ತಮ್ಮ ಏನೇನು ಬೇಡಿಕೆ ಅದಾವ ಅವನ್ನೆಲ್ಲ ತೀರಿ ಇಲ್ಲಿ ಬಂದ್ಕಿಂದ ಒಂದು ಭಕ್ತಿ ಭಾವದಿಂದ ಮುಗಿಸ್ತಾರೆ ಅಂತ ಹೇಳ್ಕೊಂಡು ಅನಿಸಿಕೆ. ಹನ್ನೆರಡು ಗಂಟೆಗೆ ಪಲ್ಲಕ್ಕಿ ತಿರುಗೋದ್ರ ಮೂಲಕ ಈ ಜಾತ್ರೆ ಒಂದು ಸಮಾಪ್ತಿಯನ್ನು ಮಾಡ್ತಾರೆ.